ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Epstein files ಏನಾಯ್ತು? Epstein Files ರಿಲೀಸ್ ಆಗುತ್ತೆ. ಮೋದಿ ಭಕ್ತರಿಗೂ ಸಹ ಡವಡವ ಅಂತ ಇದೆ. ಯಾಕೆಂದ್ರೆ ಅದರಲ್ಲಿ ಸಾಕಷ್ಟು ಜನರು ಬೆತ್ತಲಾಗುವಂತಹದ್ದಕ್ಕೆ ಸಾಕಷ್ಟು ವಿಚಾರಗಳಿದೆ ಅಂತ ನಾನು ಮೊನ್ನೆ ವಿಡಿಯೋ ಮಾಡಿದ್ದೆ. ಬಟ್ ಮೋದಿಗೆ ಸಂಬಂಧಪಟ್ಟಂತೆ ಆ ರೀತಿ ವಿಡಿಯೋಗಳಿರಲ್ಲ ಅಥವಾ ಫೋಟೋಗಳಿರಲ್ಲ. ಆದರೆ ರಾಜತಾಂತ್ರಿಕವಾಗಿ ಕೆಲವರನ್ನು ಭೇಟಿ ಮಾಡೋದು, ಹೇಗೆ ಭೇಟಿ ಮಾಡೋದು, ಎಲ್ಲಿ ಭೇಟಿ ಮಾಡೋದು, ಇದರ ಬಗ್ಗೆ ಸಾಕಷ್ಟು ಒಂದು ವಿಚಾರಗಳು ಹೊರಗಡೆ ಬರಬಹುದು ಅಂತ ನಾನು ಅವತ್ತು ಹೇಳಿದ್ದೆ. ಹಾಗಾದರೆ Epstein Files ರಿಲೀಸ್ ಆಯ್ತಾ? ಎಸ್, ರಿಲೀಸ್ ಆಯಿತು. ಆದರೆ ಅಮೆರಿಕದ ಕೋರ್ಟ್ ಅದನ್ನ ಹಂತ ಹಂತವಾಗಿ ಕಂತಿನಲ್ಲಿ ಬಿಡುಗಡೆ ಮಾಡುವಂತಹ ನಿರ್ಧಾರವನ್ನು ಕೈಗೊಂಡಿದೆ. ಎಫ್ ಬಿ ಐ ಸಹ ಅದನ್ನ ಕಂತುಗಳಲ್ಲಿ ಬಿಡುಗಡೆ ಮಾಡಿದೆ. ಈಗ ಮೊದಲ ಕಂತು ಮಾತ್ರ ಬಿಡುಗಡೆಯಾಗಿದೆ. ಅದರಲ್ಲಿ ಸುಮಾರು ಮೂರು ಲಕ್ಷ ಎಷ್ಟು ಮೂರು ಲಕ್ಷ ದಾಖಲೆಗಳನ್ನು ಬಿಡುಗಡೆ ಮಾಡಿದೆ. ಸೊ ಯಾರೆಲ್ಲ ಬೆತ್ತಲಾದರು ಮೊದಲನೇ ಕಂತಿನಲ್ಲಿ ಅಂತ ನೋಡೋದಾದ್ರೆ ಮುಖ್ಯವಾಗಿ ಬರುವಂತಹ ಹೆಸರುಗಳು ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ಏನೇನು ಬಂದಿದೆ ಅಂತ ಹೇಳ್ತೀನಿ ಆಮೇಲೆ. ಆ ನಂತರ ಅಮೆರಿಕದ ಮಾಜಿ ಅಧ್ಯಕ್ಷ ಬಿಲ್ ಕ್ಲಿಂಟನ್ ಬೆತ್ತಲಾಗಿರೋದು, ಕಂಪ್ಲೀಟ್ ಬೆತ್ತಲಾಗಿರೋದು ಆ ಮನುಷ್ಯ. ಮೊದಲೇ ಮೋನಿಕಾ ಲೆವಿನ್ಸ್ಕಿ ಅನ್ನುವಂತಹ ಸೆಕ್ಸ್ ಸ್ಕ್ಯಾಂಡಲ್ ಇದೆ, ಆ ವ್ಯಕ್ತಿದ ಆ ಕಾಲದಲ್ಲೇ ಇತ್ತು. ಆತ ಪ್ರೆಸಿಡೆಂಟ್ ಆಗಿದ್ದಾಗಲೇ ವೈಟ್ ಹೌಸ್ನಲ್ಲೇ ಸರ್ಕಾರಿ ಕಚೇರಿ ಒಳಗಡೆನೆ ರಾಸಲೀಲೆಗಳನ್ನು ಮಾಡಿ ಲೆವಿನ್ಸ್ಕಿ ಕೇಸು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಆ ಬಿಲ್ ಕ್ಲಿಂಟನ್ ಹೆಸರಿದೆ. ಮೈಕಲ್ ಜಾಕ್ಸನ್ ಫೋಟೋಗಳು ಒಂದಷ್ಟು ರಿಲೀಸ್ ಆಗಿದ್ದಾವೆ. ಆ ನಂತರ British prince British prince Andrew ಅವರ ಒಂದಷ್ಟು ಫೋಟೋಗಳು ಸಹ ಬಿಡುಗಡೆಯಾಗಿದ್ದಾವೆ. ಮತ್ತು ಇನ್ನೊಬ್ಬರು ದೊಡ್ಡ ವ್ಯಕ್ತಿ, ಗಣ್ಯ ವ್ಯಕ್ತಿ ಅಂತ ನೋಡೋದಾದ್ರೆ ಕ್ರಿಸ್ ಟಕ್ಕರ್ ಅನ್ನುವಂತಹ ಅಮೆರಿಕದ ಪ್ರಸಿದ್ಧ ಹಾಲಿವುಡ್ ನಟ, ಆತನದ್ದು ಸಹ ಒಂದಷ್ಟು ವಿಚಾರಗಳು ಹೊರಗಡೆ ಬಂದಿದ್ದಾವೆ. ಸೊ ಹಾಗಾದ್ರೆ ಮುಖ್ಯವಾಗಿ ಯಾರ್ದೆಲ್ಲ ಏನು ಹೊರಗಡೆ ಬಂದಿದೆ? ಬಿಲ್ ಕ್ಲಿಂಟನ್ ಮೊದಲಿಗೆ ನೋಡಬೇಕು ನಾವು. ಬ ಬ ಬ ಬ ಬಿಲ್ ಕ್ಲಿಂಟನ್ ಏನು ರಸಿಕರಿ, ಅಬ್ಬ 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 ಅಬ್ಬ. ನಾನು ಮೊದಲೇ ಹೇಳ್ದಂಗೆ ಆತ ಪ್ರೆಸಿಡೆಂಟ್ ಆಗಿದ್ದಾಗ ತನ್ನ ಸೆಕ್ರೆಟರಿ ಮೊನಿಕಾ ಲೆವಿನ್ಸ್ಕಿಯನ್ನ ತನ್ನ ಕಚೇರಿಯಲ್ಲಿ ರಾಸಲೀಲೆಗಳನ್ನು ಮಾಡಿ ಆತ ದೊಡ್ಡ ಸುದ್ದಿಯಾಗಿತ್ತು, ದೊಡ್ಡ ಸ್ಕ್ಯಾಂಡಲ್ ಆಗಿತ್ತು, ಏನೇನೋ ಆಗಿತ್ತು ಆ ಕಾಲದಲ್ಲಿ. ಅದೊಂದೇ ಅನ್ಕೊಂಡಿದ್ರೆ ಇಲ್ಲ ಇಲ್ಲ ಇಲ್ಲ, ಈ ಫೋಟೋಗಳು ನೋಡಿದ್ರೆ ಬೆಚ್ಚಿ ಬಿದ್ದೋಗ್ತೀರಿ, ಅವುಗಳನ್ನು ತೋರ್ಸೋಕ್ಕಾಗೋದಿಲ್ಲ ಅಂಥ ಫೋಟೋಗಳು. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬೆತ್ತಲೆಯಾಗಿ ಹುಡುಗಿಯರ ಜೊತೆ ಇರುವಂತಹ ಸಾಕಷ್ಟು ಫೋಟೋಗಳು ಬಂದಿದೆ. ಒಬ್ಬ ಒಂದೊಂದು ಹುಡುಗಿಯಲ್ಲ ಜೊತೆಯಲ್ಲಿ ಒಟ್ಟಿಗೆ ಮೂರು ನಾಲ್ಕು ಬೆತ್ತಲೆ ಹುಡುಗಿರು, ಈತನು ಕಂಪ್ಲೀಟ್ ಬೆತ್ತಲೆ ಸ್ವಿಮ್ಮಿಂಗ್ ಪೂಲಲ್ಲಿ ಅವರು ಏನೋ ಪಾಪ ಖುಷಿಯಾಗಿರುವಂತಹದ್ದು ಆ ಕ್ಷಣಗಳು. ಇದೆಲ್ಲವನ್ನು ಸಹ ಯಾರು ಅರೇಂಜ್ ಮಾಡ್ತಾ ಇದ್ದಿದ್ದು? ಎಪ್ಸ್ಟೀನ್.
ಎಪ್ಸ್ಟೀನ್ ಅನ್ನುವಂಥ ವ್ಯಕ್ತಿ ನಾನು ಅವತ್ತು ಮಾಡಿದ್ದ ವಿಡಿಯೋದಲ್ಲಿ ಅವನು ಯಾರು, ಏನೇನು ಮಾಡ್ದ ಅನ್ನೋದ್ರ ಬಗ್ಗೆ ವಿವರವಾಗಿ ವಿವರಿಸಿದ್ದೀನಿ. ಆ ವಿಡಿಯೋವನ್ನು ನೀವು ಹಿಂದೆ ಹೋಗಿ ನೋಡಬಹುದು. ಆತ ನಡೆಸ್ತಾ ಇದ್ದ ಪಾರ್ಟಿಗಳು ಅಲ್ಲಿಗೆ ಕೇವಲ ಇಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಮಾತ್ರ ಪ್ರವೇಶ ಇತ್ತು. ಯಾಕೆಂದ್ರೆ ಅದು ಪ್ರೈವೇಟ್ ಐಲ್ಯಾಂಡ್ ಆಗಿತ್ತು, ಪ್ರೈವೇಟ್ ದ್ವೀಪ ಆಗಿತ್ತು, ಖಾಸಗಿ ದ್ವೀಪ. ಒಂದು ದ್ವೀಪ ಖರೀದಿ ಮಾಡಿ ಅಲ್ಲಿ ಇಂಥ ಒಂದು ಪಾರ್ಟಿಗಳನ್ನು ಮಾಡ್ತಾ ಅಲ್ಲಿಗೆ ಹದಿನಾಲ್ಕರಿಂದ ಹದಿನೇಳು ವರ್ಷದ ನಡುವಿನ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನು ಮಾತ್ರ ಅಲ್ಲಿಟ್ಟು ಇಂಥವ್ರು ಬಂದು ಎಂಜಾಯ್ ಮಾಡಲಿ ಅಂತ ಮಾಡ್ತಿದ್ದು. ಮತ್ತೆ ಅದನ್ನು ಬಳಸ್ಕೊಂಡು ಇಡೀ ವಿಶ್ವದಾದ್ಯಂತ ಈ ಎಪ್ಸ್ಟೀನ್ ತನ್ನ ಪ್ರಭಾವವನ್ನು ಬಳಸ್ಕೊಳ್ಳೋದು, ಅಥವಾ ಏನು ಕೆಲಸಗಳಾಗಬೇಕೋ, ಯಾರಿಗೇನು ಕೆಲಸ ಆಗಬೇಕೋ ಅವರಿಗೆ ಮಾಡಿಕೊಡೋದು, ಈ ಮೂಲಕ ಇವ್ರ ಕೈಲಿ ಮಾಡಿಸೋದು, ಇಂಥದ್ದನ್ನೆಲ್ಲ ಮಾಡ್ತಿದ್ದ. ಒಟ್ಟಿನಲ್ಲಿ ಎಪ್ಸ್ಟೀನ್ ಹೆಣ್ಣು ಮಕ್ಕಳ ಶೋಷಣೆ ಮಾಡ್ತಿದ್ದಿದ್ದು ನಿಜ ಅನ್ನೋದಕ್ಕೆ ಇದೆಲ್ಲವೂ ದಾಖಲೆಗಳಾಗಿ ಹೊರಗಡೆ ಬರ್ತಾ ಇದ್ದಾವೆ. ಅಥವಾ ಸತ್ತು ಹೋಗಿದೆ ಸರಿ, ಈಗ ಇವ್ರ ಮಾನ ಮಾನ ಹರಾಜಾಗ್ತಿದೆಯಲ್ಲ, ಸೊ ಇವ್ರದ್ದು ಒಂದಷ್ಟು ಬಂದಿದ್ದಾವೆ. ಆ ನಂತರ ಡೊನಾಲ್ಡ್ ಟ್ರಂಪ್, ಡೊನಾಲ್ಡ್ ಟ್ರಂಪ್ದು ಸಹ ಇದೇನು ಹೊಸದೇನಲ್ಲ. ಈ ಹಿನ್ ಈ ಹಿಂದಿನ ಎಲ್ಲ ಅಮೆರಿಕ ಅಧ್ಯಕ್ಷರನ್ನ ನೋಡಿದ್ರೆ ಅತ್ಯಂತ ಹೆಚ್ಚು ವಿವಾದಗಳಿಗೆ ಒಳಗಾಗಿರುವಂತಹ ವ್ಯಕ್ತಿ ಡೊನಾಲ್ಡ್ ಟ್ರಂಪ್. ಈ ಲೈಂಗಿಕ ಶೋಷಣೆ ವಿಚಾರದಲ್ಲೂ ಅಥವಾ ಲೈಂಗಿಕ ಏನು ಕೇಸುಗಳಿದ್ದಾವೆ ಆ ವಿಚಾರದಲ್ಲೂ ಸಹ ಡೊನಾಲ್ಡ್ ಟ್ರಂಪ್ ಸಾಕಷ್ಟು ಕೆಟ್ಟ ಹೆಸರಲ್ಲೇ ಇರುವಂಥದ್ದು. ಆ ವ್ಯಕ್ತಿಯದು ಸಾಕಷ್ಟು ಇದ್ದಾವೆ, ಸಾಕಷ್ಟು ಫೋಟೋಗಳು ಹೊರಗಡೆ ಬಂದಿದ್ದಾವೆ. ಎಲ್ಲ ಹೆಣ್ಣು ಮಕ್ಕಳ ಜೊತೆ ಇರೋದು, ಬೇರೆಯವ್ರ ಜೊತೆ ಇರೋದು, ಸೆಲೆಬ್ರಿಟಿಗಳ ಜೊತೆ ಇರೋದು, ಓ ಒಂದೊಂದು ಫೋಟೋದಲ್ಲಿ ಏಳು ಎಂಟು ಜನ ಹುಡುಗಿಯರ ಜೊತೆಲಿ ಇರೋದು, ಅದೆಲ್ಲ ಸಹ ಹೊರಗಡೆ ಬಂದಿದೆ. ಆ ನಂತರ British prince, British U K ಏನು ಯುವರಾಜ ಆಂಡ್ರೂ, ಆ ವ್ಯಕ್ತಿಯದು ಸಹ ಒಂದಷ್ಟು ಫೋಟೋಗಳು ಹೊರಗಡೆ ಬಂದಿದ್ದಾವೆ. ಅದು ಎಂಥ ಒಂದು ಫೋಟೋದಲ್ಲಿ ಈ ಎಪ್ಸ್ಟೀನ್ ಇದಾನಲ್ಲ, ಅವನ ಗರ್ಲ್ ಫ್ರೆಂಡ್ ಜೊತೆಯಲ್ಲಿ ಒಂದು ರೀತಿ ಇರುವಂತಹ ಫೋಟೋನು ಸಹ ಹೊರಗಡೆ ಬಂದಿದೆ, ಅದು ಬಂದಿದೆ. ಇನ್ನು ಮೈಕಲ್ ಜಾಕ್ಸನ್ ಸಹ ಕ್ಲಿಂಟನ್ ಜೊತೆಯಲ್ಲಿ, ಕೆಲವು ಹುಡುಗಿಯರ ಜೊತೆಯಲ್ಲಿ ಇರುವಂತಹ ಫೋಟೋಗಳು ಹೊರಗಡೆ ಬಂದಿದ್ದಾವೆ. ಅದು ಎಪ್ಸ್ಟೀನ್ನ ಫ್ಲೈಟ್ ಅಂತ ಗೊತ್ತಾಗ್ತಿದೆ, ಪ್ರೈವೇಟ್ ಫ್ಲೈಟ್ ಅದರಲ್ಲಿ ಇರಬಹುದು ಅನ್ನುವಂಥದ್ದು. ಆ ನಂತರ ಕ್ರಿಸ್ ಟಕರ್, ಆತನದು ಸಹ ಒಂದಷ್ಟು ಹುಡುಗಿಯರ ಜೊತೆಯಲ್ಲಿ ಫೋಟೋಗಳು ಬಂದಿದ್ದಾವೆ. ಹಾಲಿವುಡ್ ನಟ, ಆತನದ್ದು ಒಂದಷ್ಟು ಫೋಟೋಗಳು ಹೊರಗಡೆ ಬಂದಿದ್ದಾವೆ. ಅದು ಬಿಟ್ಟರೆ ಎಲ್ಲರದು ಆಯಿತು. ಸೊ ಈ ರೀತಿಯಾಗಿ ಮೊದಲ ಹಂತ, ಮೊದಲ ಕಂತಿನಲ್ಲಿ ಮೊದಲ ಕಂತಿನಲ್ಲಿ ಬಿಡುಗಡೆಯಾಗಿರುವಂತಹ ದಾಖಲೆಗಳಲ್ಲಿ ಈ ಮುಖ್ಯವಾದ ವ್ಯಕ್ತಿಗಳದ್ದು ಹೆಸರುಗಳು ಬಂದಿದೆ, ಇವರದ್ದು ಫೋಟೋಗಳು ಬಂದಿದೆ, ಖಾಸಗಿಯಾಗಿದ್ದಂತಹದ್ದು, ಕೆಟ್ಟದಾಗಿದ್ದ ಎಲ್ಲ ರೀತಿಯಂಥದ್ದು. ಇನ್ನು ಸಂಕ್ಷಿಪ್ತವಾಗಿ ಎಪ್ಸ್ಟೀನ್ ಅನ್ನುವಂತಹ ವ್ಯಕ್ತಿಯ ಬಗ್ಗೆ ಹೇಳೋದಾದ್ರೆ, ಆತ ಒಬ್ಬ ಗಣಿತದ ಮೇಷ್ಟ್ರಾಗಿದ್ದ. ಅಲ್ಲಿಂದ ಇದ್ದಕ್ಕಿದ್ದ ಹಾಗೆ ದುಡ್ಡು ಮಾಡೋದಕ್ಕೆ ಶುರು ಮಾಡ್ತಾನೆ. ಏನು ಮಾಡೋದನ್ನೋ ಗೊತ್ತಿಲ್ಲ, ಕೋಟ್ಯಾಧೀಶ್ವರ ಆಗ್ಬಿಡ್ತಾನೆ. ಆ ನಂತರ ಎರಡು ದ್ವೀಪಗಳನ್ನು ಪರ್ಚೇಸ್ ಮಾಡ್ತಾನೆ. ಎರಡು ದ್ವೀಪಗಳನ್ನು ಪರ್ಚೇಸ್ ಮಾಡಿ ಅಲ್ಲಿ ಹದಿನಾಲ್ಕರಿಂದ ಹದಿನೇಳು ವರ್ಷಗಳ ನಡುವಿನ ಅಪ್ರಾಪ್ತ ಬಾಲಕಿಯರನ್ನು ತಂದು ಸಾವಿರಾರು ಸಂಖ್ಯೆಯಲ್ಲಿ, ಅಲ್ಲಿಗೆ ಬೇರೆ ಯಾರೂ ಹೋಗೋಕ್ಕಾಗೋದಿಲ್ಲ, ಅದು ಸಮುದ್ರದ ಮಧ್ಯದಲ್ಲಿರುವಂತಹ ಐಲ್ಯಾಂಡ್ಗಳು.
ಅಲ್ಲಿಂದ ನೆಕ್ಸ್ಟು ಎಲ್ಲಾದರೂ ಭೂಮಿಯನ್ನು ಮುಟ್ಟಬೇಕು ಅಂತಂದರೆ ಸುಮಾರು ಐವತ್ತು ಕಿಲೋಮೀಟ್ರ್ ಬೋಟಲ್ಲಿ ಹೋಗಬೇಕು. ಅಲ್ಲಿಗೆ ಯಾರಿಗೂ ಪ್ರವೇಶ ಇಲ್ಲ, ಯಾಕಂದರೆ ಅದು ಪ್ರೈವೇಟ್, ಅವನು ಕೊಂಡ್ಕೊಂಡಿರೋದು, ಅವನದು ಸ್ವಂತ ಮನೆ ಇದ್ದ ಹಾಗೆ ಅದು. ಅಲ್ಲಿಗೆ ಜೆಟ್ಗಳಲ್ಲಿ ಬರಬೇಕು, ಪ್ರೈವೇಟ್ ಜೆಟ್ಗಳಲ್ಲಿ ಅಲ್ಲಿಗೆ ಬರ್ತಿದ್ರು. ಇಂಥವರೆಲ್ಲ ಇದನ್ನೆಲ್ಲ ಮಾಡ್ತಿದ್ರು. ಆ ನಂತರ ಎರಡು ಸಾವಿರದ ಹದಿನಾರರಲ್ಲಿ ಆತನ ಬಂಧನ ಆಗುತ್ತೆ, ಇಂಥ ಒಂದು ಕೆಟ್ಟ ಕೊಳಕ ಒಂದು ಇದೆಲ್ಲ ಮಾಡ್ತಿದ್ದಾನೆ ಅಂತ. ಆದರೆ ಆಗ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷ ಆಗಿದ್ದ ಕಾರಣಕ್ಕಾಗಿ ಡೊನಾಲ್ಡ್ ಟ್ರಂಪು ಮತ್ತು ಈ ಎಪ್ಸ್ಟೀನ್ ಏನಿದ್ದಾರೆ ಇಬ್ಬರು ಸಹ ತುಂಬ ಖಾಸಾ ದೋಸ್ತುಗಳಾಗಿದ್ದರಿಂದ ಆಗ ಬಚಾವ್ ಆಗ್ತಾನೆ ಶಿಕ್ಷೆಯಿಂದ. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಮತ್ತೆ ಬಂಧನ ಆಗ್ತಾನೆ, ಜೈಲಿಗೆ ಹಾಕ್ತಾರೆ ಅವನ್ನ. ಜೈಲಿಗೆ ಹಾಕಿದ ಒಂದು ತಿಂಗಳಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನ ಅಪ್ತಾನ ಅವನು. ಅವನ ಸಾವಿನ ನಂತರ ಹಿಂದೆ ಇದ್ದ ದಾಖಲೆಗಳ ಜೊತೆ ಜೊತೆಗೆ ಅವನ ಮನೆಗಳನ್ನು ರೇಡ್ ಮಾಡಿದಾಗ ಸಾಕಷ್ಟು ದಾಖಲೆಗಳು ಸಿಗ್ತವೆ. ಆ ದಾಖಲೆಗಳೇನೆ ಈ Epstein Files ಅನ್ನುವಂಥದ್ದು. ಅವನಲ್ಲಿದ್ದಂತಹ ಫೋಟೋಸು, ಇಮೇಲ್ಸು, ಪತ್ರಗಳು, ಏನೇನೋ ಇತ್ತು ಡಾಕ್ಯುಮೆಂಟ್ಸು. ಸುಮಾರು ಮುನ್ನೂರು ಜಿ ಬಿ ಇದೆಯಂತೆ ಅದು. ಮುನ್ನೂರು ಜಿ ಬಿ ಡೇಟಾ ಅದು, ಮುನ್ನೂರು ಜಿ ಬಿ ಡೇಟಾ. ಆ ದಾಖಲೆಗಳಲ್ಲಿ ಕೆಲವು ಕಡೆ ನರೇಂದ್ರ ಮೋದಿಯವರ ಹೆಸರು ಸಹ ಬಂದಿದೆ. ಇಸ್ರೇಲ್ ಜೊತೆಯಲ್ಲಿ ಗುಪ್ತ ಮಾತುಕತೆಗಳ ಬಗ್ಗೆ ಮಾತುಕತೆ ಆಗಿರುವಂತಹದ್ದು, ಅಂಬಾನಿ ಯಾವ ರೀತಿಯಾಗಿ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಬಂದಾಗ ಕೋಆರ್ಡಿನೇಟ್ ಮಾಡಿದ್ದು ಈ ಎಪ್ಸ್ಟೀನ್ ಜೊತೆಯಲ್ಲಿ ಸೇರಿಕೊಂಡು ಯಾರನ್ನು ಭೇಟಿ ಮಾಡಬೇಕು, ಯಾರನ್ನು ಭೇಟಿ ಮಾಡಬಾರ್ದು, ಅಲ್ಲಿ ಮೋದಿ ಹೆಸರು ಬಂದಿದೆ. ಇನ್ನೊಂದು ಕಡೆ ಎಪ್ಸ್ಟೀನ್ನ ಡೈರಿಯಲ್ಲಿ ನರೇಂದ್ರ ಮೋದಿ ಅಂತ ಹೆಸರು, ಒಂದು ಫೋನ್ ನಂಬರ್ ಇದೆ. ಆ ಫೋನ್ ನಂಬರ್ ನರೇಂದ್ರ ಮೋದಿ ಅವರು ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದಾಗ ಬಳಸ್ತಾ ಇದ್ದಂತಹ ನಂಬರ್. ಅದು ಯಾಕೆ ಆ ವ್ಯಕ್ತಿಯ ಡೈರಿಗೆ ಬಂತು? ಇಂತಹ ರೀತಿಯಲ್ಲೇ ಬಂದಿರೋದೇ ಹೊರತು ಎಲ್ಲಿಯೂ ಸಹ ನರೇಂದ್ರ ಮೋದಿದು ಬೇರೆ ರೀತಿಯಲ್ಲಿ ಬಂದಿಲ್ಲ, ಇವ್ರದ್ದು ಬಂದಂಗೆ. ಆದರೂ ಸಹ ಕುತೂಹಲ ಇರುವಂಥದ್ದು ಮುಂದಿನ ಹಂತಗಳಲ್ಲಿ ನರೇಂದ್ರ ಮೋದಿಯ ಹೆಸರಿರುವಂತಹ ದಾಖಲೆಗಳು ಹೊರಗಡೆ ಬಂದಾಗ ಯಾವ ವಿಚಾರಗಳು ಬರ್ತವೆ ಅಂತ. ಕೆಲವರು ಇಲ್ಲಿರುವಂತಹ ವಿರೋಧ ಪಕ್ಷದವರು ಹೇಳ್ತಿರೋದು ಅದರಲ್ಲಿ ಎಲ್ಲ ಇದೆ, ಅವು ಹೊರಗಡೆ ಬಂದ ತಕ್ಷಣನೇ ನರೇಂದ್ರ ಮೋದಿ ರಾಜೀನಾಮೆ ಕೊಡಬೇಕಾಗುತ್ತೆ, ಅಷ್ಟೆಲ್ಲ ಇದೆ ಅಂತ. ಬಟ್ ಅದಕ್ಕೆ ಇಲ್ಲಿವರೆಗೆ ಅದು ಕ್ಲೂ ಸಿಕ್ಕಿಲ್ಲ, ಯಾವುದು ಕ್ಲೂ ಸಿಕ್ಕಿಲ್ಲ. ಅಂಥದ್ದಿದ್ದೇ ನರೇಂದ್ರ ಮೋದಿ ಅವ್ರದ್ದು ಇದೆ ಅನ್ನೋದಕ್ಕೆ ಕ್ಲೂ ಸಿಕ್ಕಿಲ್ಲ. ಸಿಕ್ಕಿರುವಂತಹ ಕ್ಲೂ ಅಥವಾ ಲೀಕ್ ಆಗಿರುವಂತಹ ಮಾಹಿತಿ ಇಲ್ಲಿಯವರೆಗೆ ರಾಜತಾಂತ್ರಿಕವಾಗಿ ಗೋಲ್ಮಾಲ್ಗಳು ಮಾಡಿರುವಂತಹ ಸಾಧ್ಯತೆಗಳಿರುವ ದಾಖಲೆಗಳು ಮಾತ್ರನೇ, ಅಂಥದ್ದು ಮಾತ್ರ ಸಿಕ್ಕಿರೋದು. ಹಾಗಾಗಿ Epstein Files ಬಗ್ಗೆ ಭಾರತದಲ್ಲಿ ಸಹ ಕುತೂಹಲ ಇದೆ, ಅದ್ರ ಬಗ್ಗೆ ಕಾಯ್ತಿದ್ರು. ಒಟ್ಟಾರೆ ಎಲ್ಲ ಫೈಲ್ಸು ಒಟ್ಟಿಗೆ ರಿಲೀಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ರು ಎಲ್ಲರೂ, ಡಿಸೆಂಬರ್ ಹತ್ತೊಂಬತ್ತಕ್ಕೆ ಎಲ್ಲ ರಿಲೀಸ್ ಆಗ್ಬಿಡುತ್ತೆ ಅಂತ. ಬಟ್ ಕೋರ್ಟು ಮತ್ತು ಎಫ್ ಬಿ ಐ ಡಿಸೈಡ್ ಮಾಡಿದೆ ಒಟ್ಟಿಗೆ ರಿಲೀಸ್ ಮಾಡಲ್ಲ, ಹಂತ ಹಂತವಾಗಿ ಮಾಡ್ತೀವಿ ಅಂತ. ಮೊದಲನೇ ಹಂತದಲ್ಲಿ ಇವತ್ತು ನಾನು ಹೇಳದ್ನಲ್ಲ, ಈ ಎಲ್ಲರ ರಾಸಲೀಲೆಗಳು, ಕೆಟ್ಟ ಕೊಳಕ ಅದು ಯಾಕೆ ಕೆಟ್ಟ ಕೊಳಕ ಅಂತ ಕರಿತಿದ್ದೀನಿ ಅಂದರೆ, ಪಾಪ ಹದಿನಾಲ್ಕರಿಂದ ಹದಿನೇಳು ವರ್ಷದ ಹೆಣ್ಣು ಮಕ್ಕಳನ್ನು ಹೆದರಿಸಿ ಬೆದರಿಸಿ ಕಿಡ್ನ್ಯಾಪ್ ಮಾಡಿಕೊಂಡು ಏನೇನೋ ಮಾಡಿ ಟ್ರಾಫಿಕ್ಕಿಂಗ್ ಮಾಡ್ಕೊಂಡು ತಗೊಂಡು ಬಂದ ಆ ಇದರಲ್ಲಿ ದ್ವೀಪದಲ್ಲಿ ಹಾಕಿ ಇಂಥವರು ಮುಕ್ಕಿ ತಿಂತಾರೆ ಅಂದರೆ ಅದು ಕೆಟ್ಟ ಕೊಳಕನೇ ಅಷ್ಟೇ. ಅದಕ್ಕೆ ಆ ಕಾರಣಕ್ಕೆ ಕರೆದಿರೋದು ಕೆಟ್ಟ ಕೊಳಕ ಅಂತ. ಸೊ ಮುಂದಿನ ದಿನಗಳಲ್ಲಿ ಮುಂದಿನ ಹಂತದಲ್ಲಿ ಯಾವೆಲ್ಲ ದಾಖಲೆಗಳು ಬಿಡುಗಡೆ ಆಗಿ ನಿಮಗೆ ಹೇಳಬಹುದಾದಂತಹ ವ್ಯಕ್ತಿಗಳು ಅದರಲ್ಲಿ ಇದ್ದರೆ ಖಂಡಿತ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.